ಬಾರ್ಕೂರಿನ ಶ್ರೀ ಭಟ್ಟವಿನಾಯಕ ಟವರ್ಸ್ನಲ್ಲಿ ಇರತಕ್ಕಂಥ ಸಭ್ಯ ಮೊಬೈಲ್ಸ್ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉದ್ಘಾಟನೆಗೊಂಡಂಥ ಒಂದು ಮಳಿಗೆ. ಸಭ್ಯ ಮೊಬೈಲ್ಸ್ನಲ್ಲಿ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆಗಸ್ಟ್ ಹದಿನೈದರ ತನಕ ಯಾರೆಲ್ಲ ಖರೀದಿ ಮಾಡಿದ್ದಾರೆ, ಮೊಬೈಲ್ ಯಾವುದೇ ಉಪಕರಣವನ್ನು ಖರೀದಿ ಮಾಡಿದ್ದಾರೆ ಅಂದರೆ ಅವರ ಗ್ರಾಹಕರು, ಆ ಗ್ರಾಹಕರಿಗಾಗಿ ಒಂದು ಹೊಸ ಲಕ್ಕಿ ಡ್ರಾವನ್ನು ಇರಿಸಿಕೊಂಡಿದ್ದರು. ಆ ಪ್ರಯುಕ್ತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನ ಅಂದರೆ ಆಗಸ್ಟ್ ಹದಿನೈದರಂದು ಲಕ್ಕಿ ಡ್ರಾವನ್ನು ತೆಗೆಯುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದರು. ಆ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ಲಕ್ಕಿ ಡ್ರಾದಲ್ಲಿ ಹೇಗೆಂದರೆ ಉತ್ತಮ ರೀತಿಯ ಹತ್ತು ಬಹುಮಾನಗಳು, ಅದೇ ರೀತಿ ಸಮಾಧಾನಕರ ಹತ್ತು ಬಹುಮಾನಗಳನ್ನು ಇರಿಸಿಕೊಂಡಿದ್ದಾರೆ. ಬನ್ನಿ ಲಕ್ಕಿ ಡ್ರಾವನ್ನು ನೋಡೋಣ.
ನೋಡಿ, ಹತ್ತನೇ ಬಹುಮಾನ ಬ್ಲೂಟೂತ್ ಸ್ಪೀಕರ್. ನಮ್ಮ ಕಟ್ಟಡದ ಮಾಲಕರಾದಂತಹ ಶ್ರೀನಿವಾಸ ಶೆಟ್ಟಿಗಾರ್ ಅವರು ಅದೃಷ್ಟವಂತರ ಈ ಚೀಟಿಯ ಆಯ್ಕೆಗೆ ಚಾಲನೆಯನ್ನು ನೀಡುವಂತೆ ತಮ್ಮನ್ನು ವಿನಂತಿಸ್ತಾ ಇದ್ದಾರೆ. ನಂಬರ್ ಸೆವೆನ್ ಸೆವೆನ್ ತ್ರೀ ಆ ಪಟ್ಟ ಚೀಟಿ ಯಾರು ಉಂಟದು ಇದ್ದಾರೆ ಇಲ್ಲಿ. ಸೆವೆನ್ ಸೆವೆನ್ ತ್ರೀ ಅಲ್ಲ, ಇವತ್ತು ಆಯ್ಕೆ ಮಾಡಿ ಇವತ್ತೇ ಕೊಡ್ಲಿಕ್ಕಾಗ್ತದೆ. ಅವರಿಗೆ ಹೇಳಿ ಅವರು ಇಲ್ಲಿಗೆ ಬಂದು ಆ ಬಹುಮಾನವನ್ನು ಸ್ವೀಕರಿಸಿಕೊಳ್ಳುತ್ತಾರೆ. ಅದೇ ರೀತಿಯಲ್ಲಿ ಒಂಬತ್ತನೇ ಬಹುಮಾನ ಹೆಡ್ ಫೋನ್. ಒಂಬತ್ತನೇ ಬಹುಮಾನ ಹೆಡ್ ಫೋನ್. ಶೆಟ್ಟಿಗಾರವರೇ, ಎಲ್ಲ ತಕ್ಕ ಚೀಟಿಗಳನ್ನು ನೀವೇ ತೆಗಿಬೇಕಾಗುತ್ತೆ. ಒಂಬತ್ತನೇ ಬಹುಮಾನ ಹೆಡ್ ಫೋನ್. ಎಂಟನೇ ಬಹುಮಾನ ಹೇಳಿ Lalitha four nine five ಒಂಬತ್ತನೇ ಬಹುಮಾನ. ಎಂಟನೇ ಬಹುಮಾನ ನೆಕ್ ಬ್ಯಾಂಡ್. ಇನ್ನೊಂದು ಎಂಟನೇ ಬಹುಮಾನ Pranesh Acharya one zero zero six. ಏಳನೇ ಬಹುಮಾನ ಇಯರ್ ಫೋನ್. ಏಳನೇ ಬಹುಮಾನ ear phone Jagadish nine six one. ಆರನೇ ಬಹುಮಾನ ಸ್ಮಾರ್ಟ್. ಆರನೇ ಬಹುಮಾನ ಸ್ಮಾರ್ಟ್ ವಾಚ್. ಸ್ಮಾರ್ಟ್ ವಾಚ್. ಆರನೇ ಬಹುಮಾನ smart watch Diwakar seven six seven. ಐದನೆಯ ಬಹುಮಾನ ಇಸ್ತ್ರಿ ಪೆಟ್ಟಿಗೆ.
ಐದನೆಯ ಬಹುಮಾನ ತ್ರೀ ಸೆವೆನ್ ಸಿಕ್ಸ್ ಉತ್ತಮ್ ಪೂಜಾರಿ. ನಾಲ್ಕನೆಯ ಬಹುಮಾನ ಹೋಮ್ ಥಿಯೇಟರ್. ನಾಲ್ಕನೆಯ ಬಹುಮಾನ home theatre Rajesh six one seven Rajesh. ಮೂರನೆಯ ಬಹುಮಾನ oven, third prize oven, micro oven.
Pradeep Puradi six seven six nine five six nine five
six nine five Pradeep Puradi. Second prize ದ್ವಿತೀಯ ಬಹುಮಾನ smart phone, smart phone Manohar number eight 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 seven.
Manohar
ಪ್ರಥಮ ಬಹುಮಾನವಾಗಿ ಫ್ರಿಜ್. ಇಲ್ಲಿ ಒಂದು ಚಪ್ಪಾಳೆಯನ್ನು ಹಾಕಿ. ಪ್ರಥಮ ಬಹುಮಾನವಾಗಿ ಫ್ರಿಜ್. ಅದನ್ನ ಅದೃಷ್ಟವಂತರು ವಿನೂತ ಏಟ್ ನೈನ್ ಒನ್. ಇಲ್ಲಿ ಯಾರಾದರೆ ಅದೃಷ್ಟವಂತರಿದ್ದರೆ ದಯವಿಟ್ಟು ಎದ್ದು ನಿಲ್ಬಹುದು. ಈಗ ಸಮಾಧಾನಕರವಾದಂತಹ ಬಹುಮಾನಗಳು ಕೂಡ ಹತ್ತಿವೆ. ಸಮಾಧಾನಕರವಾದಂತಹ ಬಹುಮಾನಗಳು ಈಗ ಬಂದವರು ಒಂದೊಂದು ಚೀಟಿಯನ್ನು ಎತ್ತಿ ನೋಡಿ. ನಂಬರ್ ಒನ್ ಸಮಾಧಾನಕರ ಬಹುಮಾನ equal to all six eight six two Mansoor. ಎರಡನೇ ಸಮಾಧಾನಕರವಾದ ಬಹುಮಾನ. ಒಬ್ಬೊಬ್ಬರೇ ಬನ್ನಿ, ಒಂದೊಂದು ಚೀಟಿಯನ್ನು ತೆಗೆಯು. ಎರಡನೆಯ ಸಮಾಧಾನಕರವಾದ ಬಹುಮಾನ ಆ? ದರ್ಶನ್ ಮುನ್ನೂರ ನಲವತ್ತ ಒಂದು. ಆ ಸಂಖ್ಯೆ ನಿಮ್ಮ ಬಾಯಿಂದಲೇ ಬರಬೇಕು. ಮೂರನೆಯ ಸಮಾಧಾನಕರವಾದಂತಹ ಬಹುಮಾನ ಮೂರನೆಯ Charan P nine five four. ನಾಲ್ಕನೇದು ಸಮಾಧಾನಕರವಾದ ಬಹುಮಾನ. ಬನ್ನಿ. ಹಾ, ಗುಡ್. ಒಂದ್ ಒಂದ್ ಚೀಟಿ ಎತ್ತು. ಒಂದ್ ಒಂದ್. ನಾಲ್ಕನೆಯ ಸಮಾಧಾನಕರವಾದ ಬಹುಮಾನ Santosh Poojary seven one eight. ಐದನೆಯ ಸಮಾಧಾನಕರವಾದ ಬಹುಮಾನ ಐದನೆಯ ಸಮಾಧಾನಕರವಾದ ಬಹುಮಾನ ಯಾರ ಪಾಲಿಗೆ ನೋಡೋಣ. ಐದು ಒಬ್ಬೊಬ್ಬರು.
ಐದನೆಯ ಸತೀಶ್ ಟೂ ಫೈವ್ ಫೋರ್. ಆರನೆಯ ಸಮಾಧಾನಕರವಾದ ಬಹುಮಾನ ಸುಮಿತ್ರಾ ಸೆವೆನ್ ಒನ್ ಸೆವೆನ್ ಅವರ ಪಾಲಿಗೆ. ಏಳನೆಯ ಸಮಾಧಾನಕರವಾದ ಬಹುಮಾನ, ಬನ್ನಿ ಯಾರೋ ಒಬ್ರು ಬನ್ನಿ ನೋಡಿ ಮಾಡಿ. ಏಳನೆಯ ಸಮಾಧಾನಕರವಾದ ಬಹುಮಾನ ಯಾವ ನಂಬರಿಗೆ ಹೋಗ್ತದೆ ನೋಡೋಣ. ಆನಂದ್ ತ್ರೀ ನೈನ್ ಒನ್. ಎಂಟನೆಯ ಸಮಾಧಾನಕರವಾದ ಬಹುಮಾನ, ಎಂಟನೆಯ ಸಮಾಧಾನಕರವಾದ ಬಹುಮಾನ ನಮ್ಮ ರಾಘವೇಂದ್ರ ಅವರಿಗೆ ನೆಗೆ ಬರಲ್ಲ. ಪಾರ್ವತಿ ಒನ್ ಟೂ ಜೀರೋ. ಅಷ್ಟೆಲ್ಲ ಅವರಲ್ಲಿ ಕಲಿಸಿದ ಹಾಗೆ ಕಲಿಸಿ ಚೀಟಿಯನ್ನು ಎತ್ತಿದ ಬಗ್ಗೆ ಒಂಬತ್ತನೆಯ ಸಮಾಧಾನಕರವಾದ ಬಹುಮಾನ ಫೋರ್ ಸಿಕ್ಸ್ ಸೆವೆನ್. ಕೊನೆಯದಾಗಿ ಹತ್ತನೆಯ ಸಮಾಧಾನಕರವಾದ ಬಹುಮಾನ ಬನ್ನಿ ಯಾರ ಪಾಲಿಗೆ ನೋಡೋಣ. ಇಲ್ಲಿಗೆ ಎಲ್ಲ ಇಲ್ಲಿಯ ಪ್ರಾರಂಭದಿಂದ ಫೋರ್ ಏಟ್ ಫೋರ್ ವೆಂಕಟೇಶ್. ಒಟ್ಟು ವಿನಯ್ ಕುಮಾರ್ ಅವರು ಇಪ್ಪತ್ತು ಬಹುಮಾನಗಳನ್ನು ಮಾರ್ಚಿನಿಂದ ಆಗಸ್ಟಿನವರೆಗೆ ಇಲ್ಲಿಯವರೆಗೆ ಗ್ರಾಹಕರು ಯಾರೆಲ್ಲ ಬಂದಿದ್ದಾರೆ ಅವರಿಗೆ ಚೀಟಿಯನ್ನು ಕೊಟ್ಟು ಈ ಒಂದು ಅದೃಷ್ಟ ಕೂಪನ್ ಇದು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಬಂದವರು ಯಾರು ಅದೃಷ್ಟವಂತರು ಸಾಲಿಗೆ ಸೇರಲಿಲ್ಲ. ಆದ್ದರಿಂದ ಅವರ ಹೆಸರನ್ನು ಹೇಳಿದ್ದೇವೆ, ಅವರಿಗೆ ಹೇಳಿ ಇವರು ಕೂಡ ಪ್ರಚಾರವನ್ನು ಮಾಡ್ತಾರೆ. ಯಾವ ಸಂದರ್ಭ ಬರಬೇಕು ಅವರು ಯಾವಾಗ ಬರ್ತಾರೆ? ಮುಂದಿನ ಭಾನುವಾರ ಇದನ್ನು ವಿತರಣೆ ಮಾಡಿಕೊಂಡಿದ್ದೇವೆ. ನೇರವಾಗಿ ಅಂಗಡಿಗೆ ಬಂದು ಅದನ್ನು ಬಹುಮಾನಗಳನ್ನು ತಗೊಂಡು ಹೋಗಬಹುದು. ಈ ವಿಚಾರವನ್ನು ನಿಮ್ಮೆಲ್ಲರನ್ನ ಕರೆಸಿದ ಉದ್ದೇಶ ಏನು ಗೊತ್ತಾ? ನಾವಾಗಿಯೇ ಮಾಡಿದರೆ ಇದರಲ್ಲಿ ಪಾರದರ್ಶಕತೆ ಉಳಿಯುವುದು, ಅವರಿಗೆ ಬೇಕಾದವರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದು ಹಾಗಾಗಬಾರದು. ವಿನಯ್ ಕುಮಾರ್ ಅವರು ಬಹಳ ಸಭ್ಯ ಅಂದ್ರೆ ಅವರು ಸಭ್ಯ, ಒಳ್ಳೆಯ ಗುಣವುಳ್ಳವರು.
ನಮಸ್ಕಾರ ವಿನಯ್ ಅವರೇ.
ನಮಸ್ತೆ.
ನಮಸ್ತೆ. ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮ, ಲಕ್ಕಿ ಡ್ರಾ ಕಾರ್ಯಕ್ರಮ ಜರುಗಿತು, ಅದ್ರ ಬಗ್ಗೆ ಒಂದೆರಡು ಮಾತು ಸರ್.
ಹಾಂ ಹೌದು ಸರ್, ನಮ್ಮದು ಈ ಸಂಸ್ಥೆ ಸ್ಥಳಾಂತರವಾಗಿ ನಾಲ್ಕು ತಿಂಗಳಾಗಿತ್ತು. ಅದರ ಎಲ್ಲ ಕಸ್ಟಮರಿಗೂ ಲಕ್ಕಿ ಕೂಪನ್ ನೀಡಿದ್ವಿ. ಅದನ್ನ ಡ್ರಾನ ಇವತ್ತು ಮಾಡಿದ್ದೇವೆ. ಇಪ್ಪತ್ತು ಬಹುಮಾನಗಳನ್ನು ಇವತ್ತು ಆಯ್ಕೆಯಾಗಿದೆ. ಅದನ್ನು ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿಗೆ ಮುಂದಿನ ಭಾನುವಾರ ಹಾಂ, ಎಲ್ಲ ವಿತರಣೆ ಮಾಡ್ತಾ ಇದ್ದೇವೆ.
ವಿತರಣೆ ಮಾಡ್ತೀರಿ.
ಹಾಂ,
ಹ್ಞೂ ಅಂದರೆ ಯಾವುದೆಲ್ಲ ಕೊಟ್ಟಿದ್ರಿ ಸರ್ ಬಹುಮಾನ?
ಬಹುಮಾನದಲ್ಲಿ ಪ್ರಥಮ ಬಹುಮಾನ ಫ್ರಿಜ್ಜು, ಸೆಕೆಂಡ್ ಬಹುಮಾನ ಸ್ಮಾರ್ಟ್ ಮೊಬೈಲ್, ಮೂರನೇ ಬಹುಮಾನ ಓನು.
ಹ್ಞೂ ಹ್ಞೂ
ಅದೇ ರೀತಿ ಎಲ್ಲ ಥರದ ಬಹುಮಾನ ಇದೆ.
ಹ್ಞೂ ಹ್ಞೂ ತಮ್ಮ
ಹತ್ತು ಬಹುಮಾನ, ಮತ್ತು ಹತ್ತು ಬಹುಮಾನ ಸಮಾಧಾನಕರ ಬಹುಮಾನ ಇದು ನೀಡಿದೆ.
ನೀಡಿದ್ದೀರಿ ನೀಡಿದಿರಿ ಅಂದರೆ ಈ ಬಂದು ಕಸ್ಟಮರ್ಗೆ ಎಲ್ಲರಿಗೂ, ಯಾರೆಲ್ಲ ಕಸ್ಟಮರ್ ಬಂದಿದ್ದಾರೆ ನಿಮ್ಮ ಹತ್ರ ಈ ಕಳೆದ ನಾಲ್ಕು ತಿಂಗಳಲ್ಲಿ ಹೊಸ ಹೊಸ ಬ್ರ್ಯಾಂಚ್ ಓಪನ್ ಆದ ನಂತರದ್ದು ನಂತರದ್ದು ಅದೇ ರೀತಿ ಸರ್, ಅಂದರೆ ಈ ಆ, ಇವರಿಗೆ ಇಪ್ಪತ್ನಾಲ್ಕಕ್ಕೆ ನೀವು ನೀಡ್ತಾ ಇದ್ದೀರಿ ನೀಡ್ತಿದ್ದೀರಿ ಅಂದರೆ ಈ ಬಹುಮಾನ ಬಂದವರಿಗೆ ಬಹುಮಾನ ವಿತರಣೆ ಇಪ್ಪತ್ನಾಲ್ಕನೇ ತಾರೀಕು ಆ, ನಡೀತದೆ ಸರ್.
ಹಾಂ ಹಾಂ, ಹೌದು, ನಾಲ್ಕು ತಿಂಗಳ ಎಲ್ಲ. ಹೌದು ಹೌದು ಹೌದು, ಕರೆಕ್ಟ್. ಹ್ಞೂ, ಹಾಂ, ನೀಡ್ತಾ ಇದೆ. ಹಾಂ ಹಾಂ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹೌದು. ಹ್ಞೂ
ಮುಂದಿನ ತಿಂಗಳು ಚೌತಿ ಬರಲಿಕ್ಕಿದೆ, ಆ ಚೌತಿಗೆ ಏನಾದ್ರು ಆಫರ್ ಇದೆ ಸರ್ ನಿಮ್ಮಲ್ಲಿ?
ಹ್ಞೂ ಹಾಂ, ಹೌದೌದು, ಆಫರ್ ಇದೆ ಸರ್.
ಹ್ಞೂ
ಈಗ ಸ್ಟಾರ್ಟ್ ಆಗ್ತದೆ ಮುಂದೆ ಇದೇ ತಿಂಗಳ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಮುಂದಿನ ತಿಂಗಳ ಹದಿನೈದನೇ ತಾರೀಕು ತನಕ ಆಫರ್ ಇರ್ತದೆ.
ಹ್ಞೂ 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 ಹ್ಞೂ
ಎಲ್ಲ ಮೊಬೈಲಿಗೂ ಬಗೆ ಬಗೆಯ ಆಫರ್ ಇರ್ತದೆ. ಎಲ್ಲ ಥರದ ಆನ್ಲೈನ್ ರೇಟಲ್ಲೇ ಸಿಗುತ್ತೆ ಮೊಬೈಲು.
ಹ್ಞೂ ಹ್ಞೂ
ಮತ್ತು ಸರ್ವೀಸಿಗೆ ಏನೇ ಪ್ರಾಬ್ಲಮ್ ಇದ್ದರೂ ನಾವೇ ರೆಸ್ಪಾನ್ಸ್ ಇರ್ತೇವೆ.
ಹ್ಞೂ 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 ಎಲ್ಲ ಆಫರ್ ಮಾಡಿಕೊಡ್ತಾರೆ.
ಸರ್ವಿಸ್ ಇರ್ತದೆ, ಎಲ್ಲ ಸೇಮ್ ಆನ್ಲೈನ್ ಪ್ರೈಸಲ್ಲಿ ಇರ್ತದೆ, ಎಕ್ಸೆಸರೀಸ್ ಇರ್ತದೆ, ಎಲ್ಲ ಥರದ ಆಫರ್ ಮಾಡಿ ಕೊಡ್ತೇವೆ. ಹ್ಞೂ
ಆಗಲಿ ಸರ್, ಖುಷಿ ಆಯಿತು. ಅದೇ ರೀತಿ ನಮ್ಮೂರಲ್ಲಿ ಒಂದು ಉತ್ತಮವಾದ ಶಾಪನ್ನು ನಿರ್ಮಿಸಿದಿರಿ.
ಹ್ಞೂ
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದಗಳು ನಿಮಗೂ ಕೂಡ ಧನ್ಯವಾದಗಳು sir.
ಆಯ್ತು sir, thank you sir.
Thank you.